ಎಲೆಕ್ಟ್ರಿಕ್ ಕಾರುಗಳು ವಿದ್ಯುತ್ ಮೋಟಾರ್ನಿಂದ ಚಾಲಿತವಾಗುವ ವಾಹನಗಳಾಗಿದ್ದು, ಇವುಗಳು ಪೆಟ್ರೋಲ್ ಅಥವಾ ಡೀಸೆಲ್ ಇಂಧನದ ಬದಲು ವಿದ್ಯುತ್ ಶಕ್ತಿಯನ್ನ ಬಳಸುತ್ತದೆ. ಇವುಗಳನ್ನ ಚಾರ್ಜ್ ಮಾಡಲು ಚಾರ್ಜಿಂಗ್ ಸ್ಟೇಷನ್ಗಳನ್ನ ಬಳಸಲಾಗುತ್ತದೆ. ಇವಿಗಳು ಪರಿಸರ ಸ್ನೇಹಿ ಮತ್ತು ಚಲಾಯಿಸಲು ಅಗ್ಗವಾಗಿದೆ. ಎಲೆಕ್ಟ್ರಿಕ್ ಕಾರುಗಳ ಬಗ್ಗೆ ಹೇಳೋದಾದ್ರೆ, ಇದು ಬ್ಯಾಟರಿಗಳಿಂದ ಚಾಲಿತವಾಗುತ್ತದೆ. ಇವುಗಳನ್ನ ಮನೆಯಲ್ಲಿ ಅಥವಾ ಚಾರ್ಜಿಂಗ್ ಸ್ಟೇಷನ್ಗಳಲ್ಲಿ ಚಾರ್ಜ್ ಮಾಡಬಹುದು. ಇವಿಗಳು ಪರಿಸರ ಸ್ನೇಹಿಯಾಗಿದ್ದು, ಪೆಟ್ರೋಲ್ ಅಥವಾ ಡೀಸೆಲ್ ಕಾರುಗಳಿಗಿಂತ ಕಡಿಮೆ ಮಾಲಿನ್ಯವನ್ನ ಉಂಟು ಮಾಡುತ್ತದೆ. ಇದು ಪರಿಸರಕ್ಕೆ ಒಳ್ಳೆಯದು. ಇವಿಗಳನ್ನ ಚಲಾಯಿಸಲು ಕಡಿಮೆ ವೆಚ್ಚ ತಗಲುತ್ತದೆ, ಏಕೆಂದರೆ ವಿದ್ಯುತ್ ಪೆಟ್ರೋಲ್ ಅಥವಾ ಡೀಸೆಲ್ಗಿಂತ ಅಗ್ಗವಾಗಿದೆ. ಜೊತೆಗೆ ಇವಿಗಳ ಚಾರ್ಜಿಂಗ್ ಸಮಯವು ಬ್ಯಾಟರಿಯ ಗಾತ್ರ ಮತ್ತು ಚಾರ್ಜಿಂಗ್ ಸ್ಟೇಷನ್ ಪ್ರಕಾರವನ್ನ ಅವಲಂಬಿಸಿರುತ್ತದೆ. ಇವಿಗಳಲ್ಲಿ ಎರಡು ವಿಧಗಳಿದ್ದು, ಅವುಗಳಲ್ಲಿ ಮೊದಲನೇದಾಗಿ ಬ್ಯಾಟರಿ ಎಲೆಕ್ಟ್ರಿಕ್ ವಾಹನಗಳು. ಇವುಗಳು ಸಂಪೂರ್ಣವಾಗಿ ವಿದ್ಯುತ್ನಿಂದ ಚಾಲಿತವಾಗುತ್ತದೆ. ಎರಡನೇದಾಗಿ ಪ್ಲಗ್ ಇನ್ ಹೈಬ್ರಿಡ್ ಎಲೆಕ್ಟ್ರಿಕ್ ವಾಹನಗಳು. ಇವುಗಳು ವಿದ್ಯುತ್ ಮತ್ತು ಪೆಟ್ರೋಲ್ ಎರಡನ್ನೂ ಬಳಸುತ್ತದೆ. ಇವಿ ವಾಹನಗಳನ್ನ ಚಾರ್ಜ್ ಮಾಡಲು ಎಸಿ ಮತ್ತು ಡಿಸಿ ಚಾರ್ಜಿಂಗ್ ಸ್ಟೇಷನ್ಗಳಿದ್ದು, ಅದರಲ್ಲಿ ಡಿಸಿ ಚಾರ್ಜಿಂಗ್ಗಳು ವೇಗವಾಗಿ ಚಾರ್ಜ್ ಆಗುತ್ತದೆ. ಪೆಟ್ರೋಲ್ ಮತ್ತು ಡೀಸೆಲ್ ವಾಹನಗಳಿಗೆ ಹೋಲಿಸಿದರೆ ಎಲೆಕ್ಟ್ರಿಕ್ ವಾಹನಗಳು ಪರಿಸರಕ್ಕೆ ಹೆಚ್ಚು ಪ್ರಯೋಜನಕಾರಿ. ಇವುಗಳು ಶೂನ್ಯ ಹೊರಸೂಸುವಿಕೆಯನ್ನ ಹೊಂದಿದೆ. ಅಂದರೆ ಇವುಗಳು ವಾತಾವರಣಕ್ಕೆ ಯಾವುದೇ ಹಾನಿಕಾರಕ ಅನಿಲಗಳನ್ನ ಬಿಡುಗಡೆ ಮಾಡುವುದಿಲ್ಲ. ಇದರಿಂದ ವಾಯು ಮಾಲಿನ್ಯ ಕಡಿಮೆಯಾಗುತ್ತದೆ ಮತ್ತು ಹವಾಮಾನ ಬದಲಾವಣೆಯನ್ನ ತಡೆಯಲು ಸಹಾಯ ಮಾಡುತ್ತದೆ. ನಮ್ಮ ದೇಶದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಬಳಕೆಯು ಕ್ರಮೇಣ ಹೆಚ್ಚುತ್ತಿದ್ದು, ಪರಿಸರಕ್ಕೆ ಒಳ್ಳೆಯದು ಮತ್ತು ಇಂಧನ ವೆಚ್ಚವನ್ನ ಉಳಿಸುತ್ತದೆ ಎಂಬ ಕಾರಣಕ್ಕೆ ಅನೇಕ ಜನರು ಇವಿಗಳನ್ನ ಖರೀದಿಸಲು ಆಸಕ್ತಿ ತೋರಿಸುತ್ತಿದ್ದಾರೆ ಮತ್ತು ಸರ್ಕಾರವು ಸಹ ಇವಿಗಳನ್ನ ಉತ್ತೇಜಿಸಲು ಸಬ್ಸಿಡಿಗಳು ಮತ್ತು ತೆರಿಗೆ ವಿನಾಯಿತಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಆದಾಗ್ಯೂ, ಮಳೆಗಾಲದಲ್ಲಿ ವಿದ್ಯುತ್ ಚಾಲಿತ ವಾಹನಗಳು ಬಳಸುವವರು ಸ್ವಲ್ಪ ಜಾಗರೂಕರಾಗಿರಬೇಕು ಎಂದು ತಜ್ಞರು ಹೇಳುತ್ತಾರೆ. ಬ್ಯಾಟರಿ ನಿರ್ವಹಣೆ ಮತ್ತು ಚಾರ್ಜಿಂಗ್ ಸಮಯದಲ್ಲಿ ವಿದ್ಯುತ್ ಸರ್ಕ್ಯೂಟ್ ಆಗುವ ಸಾಧ್ಯತೆ ಇರೋದ್ರಿಂದ ಮುನ್ನೆಚ್ಚರಿಕೆಗಳು ಅಗತ್ಯ ಎಂದು ಎಚ್ಚರಿಕೆ ನೀಡಿದ್ದಾರೆ. ಹಾಗಿದ್ರೆ ಮಳೆಗಾಲದಲ್ಲಿ ಎಲೆಕ್ಟ್ರಿಕ್ ವಾಹನಗಳನ್ನ ಯೂಸ್ ಮಾಡುವವರು ಯಾವೆಲ್ಲ ಟ್ರಿಕ್ಸ್ ಫಾಲೋ ಮಾಡಬೇಕು ಎಂದು ನೋಡೋದಾದ್ರೆ, ಮೊದಲನೆಯದಾಗಿ ಬ್ಯಾಟರಿ ಸ್ಥಿತಿ. ಎಲೆಕ್ಟ್ರಿಕ್ ವಾಹನದಲ್ಲಿ ಬ್ಯಾಟರಿ ಅತ್ಯಂತ ಮುಖ್ಯವಾಗಿದ್ದು, ಮಳೆಗಾಲದಲ್ಲಿ ತೇವಾಂಶವು ಬ್ಯಾಟರಿ ಕವರ್ ತುಕ್ಕು ಹಿಡಿಯಲು ಕಾರಣವಾಗಬಹುದು. ಆದ್ದರಿಂದ ಇದಕ್ಕೆ ವಿಶೇಷ ಗಮನವನ್ನ ನೀಡಬೇಕು. ಬ್ಯಾಟರಿ ಕವರ್ನಲ್ಲಿ ಯಾವುದೇ ಬಿರುಕುಗಳು ಅಥವಾ ತೇವಾಂಶ ಸಂಗ್ರಹವಾಗುವುದನ್ನು ನೀವು ಗಮನಿಸಿದರೆ ಅದನ್ನ ತಕ್ಷಣ ಶೋರೂಮ್ಗೆ ತೋರಿಸುವುದು ಒಳ್ಳೆಯದು. ಮಳೆಗಾಲದಲ್ಲಿ ವಿದ್ಯುತ್ ವಾಹನಗಳ ಒಳಭಾಗ ಒದ್ದೆಯಾಗುವುದು ಇನ್ನೊಂದು ಸಮಸ್ಯೆ. ರಬ್ಬರ್ ಅಥವಾ ವಾಟರ್ ಪ್ರೂಫ್ ಕವರ್ಗಳನ್ನ ಬಳಸೋದ್ರಿಂದ ನೀರು ಒಳಗೆ ನುಗ್ಗುವುದನ್ನ ತಡೆಯಬಹುದು. ಪ್ರತಿ ರೈಡ್ನ ನಂತರ ಕ್ಯಾಬಿನ್ ಒಳಗೆ ಯಾವುದೇ ಒದ್ದೆಯಾದ ಸ್ಥಳಗಳಿವೆಯೇ ಎಂದು ಪರಿಶೀಲಿಸಿ ಮತ್ತು ಕೆಟ್ಟ ವಾಸನೆಯನ್ನ ತಡೆಗಟ್ಟಲು ಅವುಗಳನ್ನ ಒಣಗಿಸಿ. ಇದರೊಂದಿಗೆ ಮನೆಯಲ್ಲಿ ಅರ್ಥಿಂಗ್ ಇದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಗುಡುಗು ಮತ್ತು ಮಿಂಚಿನ ಸಮಯದಲ್ಲಿ ಚಾರ್ಜ್ ಮಾಡದಿರುವುದು ಒಳ್ಳೆಯದು.
ಭಾರೀ ಮಳೆಯ ಸಮಯದಲ್ಲಿ ಇವಿಗಳನ್ನ ಚಾರ್ಜ್ ಮಾಡುವುದು ಒಂದು ಸವಾಲಾಗಿರಬಹುದು, ಏಕೆಂದರೆ ಚಾರ್ಜಿಂಗ್ ಪೋರ್ಟ್ ಎಲ್ಲಾ ಸಮಯದಲ್ಲೂ ಒದ್ದೆಯಾಗಿರುತ್ತದೆ. ಆದಾಗ್ಯೂ ಪೋರ್ಟ್ ಸಂಪೂರ್ಣವಾಗಿ ಒಣಗಿದ ನಂತರವೇ ನೀವು ಅದನ್ನ ಚಾರ್ಜ್ ಮಾಡಲು ಪ್ರಯತ್ನಿಸಬೇಕು. ಸಾಧ್ಯವಾದಷ್ಟು ಮನೆಯ ಒಳಗೆ ಅಥವಾ ಶೆಡ್ ಅಡಿಯಲ್ಲಿ ಚಾರ್ಜ್ ಮಾಡುವುದು ಒಳಿತು. ಕೇಬಲ್ಗಳು ಮತ್ತು ಸಾಕೆಟ್ಗಳನ್ನ ಚಾರ್ಜಿಂಗ್ ಮಾಡಲು ವಾಟರ್ ಪ್ರೂಫ್ ಕವರ್ಗಳನ್ನ ಬಳಸುವುದು ಡಬಲ್ ರಕ್ಷಣೆಯನ್ನ ಒದಗಿಸುತ್ತದೆ. ಇವಿ ನಿರ್ವಹಣಾಕಾರರು ಮೊದಲು ವಿದ್ಯುತ್ ಸುರಕ್ಷತೆಯನ್ನ ಪರಿಶೀಲಿಸಬೇಕು. ಹೆಚ್ಚಿನ ಎಲೆಕ್ಟ್ರಿಕ್ ವಾಹನಗಳು I P sixty seven rating ಹೊಂದಿರುವ ಘಟಕಗಳೊಂದಿಗೆ ಬಂದರೂ ಬ್ಯಾಟರಿ ಮತ್ತು ಕನೆಕ್ಟರ್ಗಳು ಕೆಲವು ಸಂದರ್ಭಗಳಲ್ಲಿ ಇನ್ನೂ ಆಘಾತ ಸರ್ಕ್ಯೂಟ್ಗಳ ಅಪಾಯದಲ್ಲಿರುತ್ತದೆ. ನಿರ್ದಿಷ್ಟವಾಗಿ ಹೇಳೋದಾದ್ರೆ, ಚಾರ್ಜಿಂಗ್ ಪೋರ್ಟ್ಗಳು ರಬ್ಬರ್ ಸೀಲ್ ಅನ್ನ ಹೊಂದಿದೆ ಎಂದು ಖಚಿತಪಡಿಸಿಕೊಳ್ಳುವುದು ಮುಖ್ಯವಾಗಿದೆ. ಅಲ್ಲದೆ ಕೆಲವು ಜನರು ಕಿಟಕಿಗಳು ಮತ್ತು ಬಾಗಿಲುಗಳ ನಡುವೆ ಚಾರ್ಜ್ ಮಾಡುತ್ತಾರೆ. ಅಂತಹ ಸಂದರ್ಭದಲ್ಲಿ ಚಾರ್ಜಿಂಗ್ ವೈರ್ಗೆ ರಬ್ಬರ್ ರಕ್ಷಣೆ ಕಡ್ಡಾಯವಾಗಿದೆ. ಇಲ್ಲದಿದ್ದರೆ ಮಳೆ ನೀರಿನಿಂದ ಕಿಟಕಿಗಳು ಮತ್ತು ಬಾಗಿಲುಗಳು ಒದ್ದೆಯಾಗುತ್ತದೆ ಮತ್ತು ಶಾರ್ಟ್ ಸರ್ಕ್ಯೂಟ್ ಆಗಬಹುದು. ಮಳೆಗಾಲದ ಸಂದರ್ಭದಲ್ಲಿ ಇವಿಯ ಬಾಡಿಯನ್ನ ಸಹ ಎಚ್ಚರಿಕೆಯಿಂದ ರಕ್ಷಿಸಬೇಕು. ರಸ್ತೆಯಲ್ಲಿರುವ ನೀರು, ಮಣ್ಣು ಮತ್ತು ಕೊಳಕಿನಿಂದ ವಾಹನದ ಲೋಹದ ಭಾಗಗಳು ಬೇಗನೆ ತುಕ್ಕು ಹಿಡಿಯುತ್ತದೆ. ಈ ಸಮಸ್ಯೆಯನ್ನ ತಪ್ಪಿಸಲು ವಾಹನವನ್ನ ಶೋರೂಮ್ನಲ್ಲಿ ತುಕ್ಕು ನಿರೋಧಕವಾಗಿ ಲೇಪನ ಮಾಡಬೇಕು. ಮಳೆಗಾಲದಲ್ಲಿ ಟೈರ್ಗಳ ಗ್ರಿಪ್ ಬಗ್ಗೆಯೂ ಪರಿಶೀಲಿಸಬೇಕು. ರಸ್ತೆಯಲ್ಲಿ ಜಾಸ್ತಿ ಓಡಾಡೋದ್ರಿಂದ ಟೈರ್ಗಳ ಜೀವಿತಾವಧಿಯನ್ನ ಕಡಿಮೆ ಮಾಡುತ್ತದೆ. ಇದಲ್ಲದೆ ಟೈರ್ಗಳ ಹಿಡಿತ ಕಡಿಮೆಯಾದಾಗ ಬ್ರೇಕ್ ಹಿಡಿಯೋದು ಕಷ್ಟವಾಗುತ್ತದೆ. ಇದು ವಾಹನವನ್ನ ನಿಯಂತ್ರಣದಿಂದ ಹೊರಗಿಡುತ್ತದೆ. ಟೈರ್ಗಳು ಸಂಪೂರ್ಣವಾಗಿ ಗಾಳಿ ತುಂಬಿದ್ಯಾ ಎಂದು ಆಗಾಗ ಚೆಕ್ ಮಾಡ್ತಿರ್ಬೇಕು.